ಹಾವೇರಿಯಲ್ಲಿಂದು ಬೆಳಗ್ಗೆ ಕಾಲೇಜ್ಗೆ ಹೋಗ್ತಾ ಇದ್ದಂತಹ ವಿದ್ಯಾರ್ಥಿನಿಯನ್ನ ಕಿರಾತಕರ ಗುಂಪೊಂದು ಅಪಹರಿಸಿ ದಾವಣಗೆರೆಗೆ ಹೊತ್ತೊಯ್ದಿರುವಂತಹ ಘಟನೆ ನಡೆದಿದೆ. ಇನ್ನು ಹಾವೇರಿ ನಗರದ ಓಲ್ಡ್ ಪೋಸ್ಟ್ ಸರ್ಕಲ್ನಲ್ಲಿ ಇರುವಂತಹ ಯುವತಿ ಏನು ಆ ರೂಟ್ನಲ್ಲಿ ಏನು ಬರ್ತಾ ಇರ್ತಾಳೆ, ಇದೇ ಸಂದರ್ಭದಲ್ಲಿ ಕಾಯ್ತಾ ಇದ್ದಂತಹ ಈ ಯುವಕರ ತಂಡ i20 ಕಾರ್ನಲ್ಲಿ ಯುವತಿಯನ್ನು ಅಪಹರಿಸಿ ಪರಾರಿಯಾಗಿತ್ತು. ಈ ಘಟನೆ ತಿಳಿತಾ ಇದ್ದಂತಹ ಹಾವೇರಿಯಲ್ಲಿ ಜನ ಕೂಡ ಬೆಚ್ಚಿ ಬಿದ್ದಿದ್ರು. ಇನ್ನು ಹಾವೇರಿ ನಗರದ ಮುಖ್ಯ ರಸ್ತೆ ಓಲ್ಡ್ ಪೋಸ್ಟ್ ಸರ್ಕಲ್ನಲ್ಲಿ ಕಾಲೇಜ್ಗೆ ತೆರಳ್ತಾ ಇದ್ಲು ಯುವತಿ. ಈ ಸಂದರ್ಭದಲ್ಲಿ ವಿಜಯಲಕ್ಷ್ಮಿಯನ್ನ ಅಪಹರಿಸಲಾಗಿತ್ತು. ಯುವತಿ ಹೆಸರು ವಿಜಯಲಕ್ಷ್ಮಿ ಅಂತ. ಕಪ್ಪು ಬೂದು ಬಣ್ಣದ i20 ಕಾರ್ನಲ್ಲಿ ಬಂದಿದ್ದಂತಹ ಕಿರಾತಕರು ವಿದ್ಯಾರ್ಥಿನಿಯನ್ನ ಹಾಡುಹಗಲೇ ರಸ್ತೆಯಲ್ಲಿ ಅಪಹರಿಸಿದ್ರು. ವಿಷಯ ತಿಳಿತಾ ಇದ್ದಂತಹ ಯುವತಿಯ ಪೋಷಕರು ಪೊಲೀಸ್ ಠಾಣೆಗೆ ಬಂದು ಯುವಕರ ಮೇಲೆ ದೂರು ಕೂಡ ಕೊಟ್ಟಿರ್ತಾರೆ. ಬಳಿಕ ಹಾವೇರಿ ಶಹರ ಪೊಲೀಸ್ ಮಿಂಚಿನಂತೆ ಯುವಕರ ಗುಂಪಿನ ಫೋನನ್ನು ಟ್ರ್ಯಾಪ್ ಮಾಡೋ ಮುಖಾಂತರವಾಗಿ ಈಗ ಇವರನ್ನ ಬಂಧಿಸಿರುವಂಥದ್ದು. ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಮೋಟೆಬೆನ್ನೂರು ಬಳಿ ಯುವತಿಯನ್ನ ಪೊಲೀಸರು ಪತ್ತೆ ಹಚ್ಚಿ ಪೊಲೀಸ್ ಠಾಣೆಗೆ ಕರೆತಂದಿದ್ದಾರೆ. ಇನ್ನು ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದರೆ, ಯಾವ ಕಾರಣಕ್ಕೆ ಇವರು ಯುವತಿಯನ್ನ ಅಪಹರಣ ಮಾಡಿದ್ರು ಅನ್ನೋದು ಅನುಮಾನ ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಸದ್ಯಕ್ಕೆ ಕಿಡ್ನಾಪ್ ಕೇಸನ್ನು ಕೂಡ ಯುವತಿ ಕುಟುಂಬಸ್ಥರು ದಾಖಲಿಸಿದ್ರು. ಸದ್ಯಕ್ಕೆ ಯುವತಿ ಕೂಡ ಸೇಫ್ ಆಗಿದ್ದಾಳೆ. ಮೂವರ ವಿರುದ್ಧ FIR ಅನ್ನು ದಾಖಲು ಮಾಡಿಕೊಂಡು ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ.
ಮಕರ್ರಿ ಊಟಕ್ಕೆ ಮಕರ್ರಿ.
ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಇದೇ ಕಾರಿನಲ್ಲಿ ಇವತ್ತು ಬೆಳಗ್ಗೆ ತನ್ನ ಪಾಡಿಗೆ ತಾನು ರಸ್ತೆಯಲ್ಲಿ ಹೋಗ್ತಾ ಇರ್ತಾಳೆ ಯುವತಿ. ಅದೇ ಸಂದರ್ಭದಲ್ಲಿ ಈ ಕಿರಾತಕರು ಬರ್ತಾರೆ, ಆಕೆಯನ್ನ ಅಡ್ಡಗಡ್ತಾರೆ, ಎಳೆದಾಡ್ತಾರೆ. ಈ ಒಂದು ಎಲ್ಲ ದೃಶ್ಯಾವಳಿಗಳನ್ನು ಕೂಡ ಸ್ಥಳೀಯರು ನೋಡ್ತಾರೆ. ಆಕೆಯನ್ನ ಬಚಾವ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಯುವತಿಯನ್ನ i20 ಕಾರಿನಲ್ಲಿ ಯುವಕರು ಅಪಹರಿಸ್ಕೊಂಡು ಹೋಗ್ತಾರೆ. ಅದಾದ ಮೇಲೆ ಯುವತಿಯ ಪೋಷಕರು ಕಂಪ್ಲೇಂಟನ್ನು ಕೂಡ ರಿಜಿಸ್ಟರ್ ಮಾಡ್ತಾರೆ. ತತ್ಕ್ಷಣ ಕಾರ್ಯಾಚರಣೆ ನಡೆಸಿದಂತಹ ಶಹರ ಪೊಲೀಸ್ ಠಾಣೆ ಪೊಲೀಸರು ಈ ಮೊಟೆಬೆನ್ನೂರು ಏನಿದೆ ಅಲ್ಲಿ ಯುವತಿಯನ್ನ ಸೇಫಾಗಿ ಕರ್ಕೊಂಡು ಬಂದು ಈಗ ಮೂವರ ವಿರುದ್ಧ FIR ದಾಖಲಿಸಿಕೊಂಡು ತನಿಖೆಯನ್ನು ನಡೆಸ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.